ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಾನು ಜೀವಿತದಲ್ಲಿ ಅಪಾರವಾದ ಒಂದು ಘೋರವಾಗಿ ಪಾಪ ಮಾಡಿದ್ದೀವಿ. ಬಹಳಷ್ಟು ನಾನು ದೇವ್ರನ್ನ ವಿಶ್ವಾಸದಿಂದ ನಂಬಿಲ್ಲ, ನಿಜವಾಗಲೂ ಅಲ್ಪ ಸ್ವಲ್ಪದಿಂದ ವಿಶ್ವಾಸದಿಂದ ನಂಬಿದ್ದೇನೆ. ಇತ್ತಾಗ ನಮ್ಮಮ್ಮವರು ವಿಗ್ರಹಾರಾಧನೆ ಮಾಡ್ತಾ ಇದ್ದಾರೆ, ನಮ್ಮ ಕುಟುಂಬದವರು, ನಮ್ಮ ತಾತನವರು ಕೂಡ ಮಾಡ್ಕೊಂತ ಬಂದಿದ್ದಾರೆ. ಆದರೆ ನಾನು ಸ್ವಲ್ಪ ಸ್ವಲ್ಪ ದೇವರನ್ನು ತಿಳ್ಕೊಂಡು ವಿಶ್ವಾಸ ಬರಬೇಕಂತೇಳಿ ನಾನು ತಿಳ್ಕೊಂಡು ಬಂದಿದ್ದೀನಿ. ಆದರೆ ನಮ್ಮ ಅಲ್ಪ ವಿಶ್ವಾಸಕ್ಕೆ ನಮ್ಮವ್ವ ನಮ್ಮ ತಾತನವರಿಗೆ ನಾನು ಪ್ರತಿನಿತ್ಯ ಈ ಕಡೆ ಆರಾಧನೆ ಮಾಡ್ತೇನೆ, ಈ ಕಡೆ ಏನು ಮಾಡ್ತೀನಿ, ಮತ್ತೆ ಪಾಪಕ್ಕೆ ಮತ್ತೆ ಹೋಗ್ತಾ ಇದ್ದೀನಿ. ಅವಾಗ ನಾನು ತಿಳ್ಕೊಂಡೆ ಏನಂತಂದ್ರೆ, ಈ ಸಮಯದಲ್ಲಿ ನಾನು ಮಾಡೋದು ಕರೆಕ್ಟನಾ ತಪ್ಪನಾ ಅಂತೇಳಿ ಈ ಸಮಯದಲ್ಲಿ ನಾನು ಯೋಚನೆ ಮಾಡಿದೆ. ನೀನು ಮಾಡೋದು ಈ ಸಮಯದಲ್ಲಿ ಯಾರು ನೋಡ್ತಾ ಇದ್ದರು ಅಂತೇಳಿ ಒಂದ್ಸಲ ನನಗೆ ದೇವರು ಒಂದ್ಸಲ ಜ್ಞಾಪಕ ಕೊಟ್ಟ. ಯಾಕಂದ್ರೆ ಅವರು ಈ ಸಮಯದಲ್ಲಿ ಉತ್ತಪ್ಪಣ್ಣವರು, ಸಾಗರಣ್ಣವರು ಇವರೆಲ್ಲರೂ ಯಾರ ಸನ್ನಿಧಿಗೆ ಹೋಗ್ತಾ ಇದ್ದಾರೋ ಅಂತೇಳಿ ಒಂದ್ಸಲ ನನಗೆ ಕಿವಿಗೆ ಬಿದ್ದಿದೆ. ಅದು ನಾನು ತಿಳ್ಕೊಂಡು ದೇವರ ಹತ್ರ ನಾನು ಹೋಗಿ ನನ್ನ ಪಾಪಗಳನ್ನು ಒಪ್ಪಿಕೊಳ್ಳಬೇಕು, ನಾನು ಮಾಡುವಂಥ ಪ್ರತಿಯೊಂದು ಪಾಪಗಳು ಬಹಳಷ್ಟು ಇದೆಯವ ಅಂತೇಳಿ ನಾನು ಈ ಸಮಯದಲ್ಲಿ ನಾನು ದೇವರ ಹತ್ರ ಕೇಳಿಕೊಂಡು ನಾನು ಕ್ಷಮಾಪಣೆ ಹೊಂದಿಕೊಂಡು ನಾನು ದೀಕ್ಷಾಸ್ನಾನ ತೆಗೆದುಕೊಳ್ಳಬೇಕಂತೇಳಿ ನಾನು ಒಂದ್ಸಲ ನೆನಪು ಮಾಡಿಕೊಂಡು ಹೋದಿ ಪ್ರಿಯರೇ. ಆ ಸಮಯದಲ್ಲಿ ನನ್ನ ಆರ್ಥಿಕ ಪರಿಸ್ಥಿತಿ ನೋಡಿದರೆ ಬಹಳ ಕೀಳವಾಗಿತ್ತು, ಕಡಿಮೆ ಆಗಿತ್ತು. ಆ ಸಮಯದಲ್ಲಿ ದೇವರನ್ನು ನಾನು ದೀಕ್ಷೆ ಹೊಂದಿದ ತಕ್ಷಣವೇ ಪಾಪವನ್ನು ನಾನು ಬಿಟ್ಟು ದೇವರ ಕಡೆ ನಾನು ನೀತಿವಂತರ ಮಾರ್ಗದ ಕಡೆ ದೇವರ ಲಕ್ಷ್ಯದ ಕಡೆ ಹೋಗಬೇಕಂತೇಳಿ ದೇವರು ನನಗೆ ದರ್ಶನ ಕೊಟ್ಟು ಅಯ್ಯನವರ ಕಡೆಯಿಂದ ನಾವು ದೀಕ್ಷೆಯನ್ನು ಹೊಂದಿದ್ದೀವಿ. ಅವತ್ತಿನಿಂದ ನಾನು ಆ ವರ್ಷದಿಂದ ನಾನು ಇವಾಗ ಇದುವರೆಗೆ ಆಗಿ ನಾನು ಏನು ಮಾಡ್ತಾ ಇದ್ದೇನೆ ಅಂದರೆ, ನಿಜವಾಗ್ಲೂ ಒಂದು ಸ್ವಲ್ಪ ಕೆಲಸ ಮಾಡೋದಿಲ್ಲ. ಆದರೆ ನನಗೆ ಸಹಾಯಕನಾಗಿರುವಂಥ ದೇವರು ಇದಾನಂತೇಳಿ ನಾನು ನಂಬ್ತಾ ಇದ್ದೀನಿ. ವರ್ಷ, 2 ವರ್ಷ, 3 ವರ್ಷ ನಿಜವಾಗ್ಲು 1 ರೂಪಾಯಿ ಸರಿಯಾಗಿ ದುಡಿಯೋದಿಲ್ಲ ನಾನು ಹೇಳ್ತಾ ಇದ್ದೀನಿ ನಿಜವಾಗ್ಲು. ಆದರೆ ನನಗೆ ದೇವರು ಇಲ್ಲಿಂದ ಸಹಾಯ ಮಾಡ್ತಾ ಇದ್ದಾನೆ. ಆದರೆ ನನಗೆ ಒಂದು ಚಿಕ್ಕದಾಗಿ ಮನೆ ಇತ್ತು. ಆ ಮನೆಯಿಂದ ನಾವು ತೆಗೆದು ಮತ್ತೆ ಏನು ಮಾಡ್ತೀವಿ, 3 ವರ್ಷ ಕಷ್ಟ, 4 ವರ್ಷ ಕಷ್ಟ. ಹೇಳ್ಬೇಕಂದ್ರೆ ನನಗೆ ಬಹಳ ಕಷ್ಟ ಆಗುತ್ತೆ ಪ್ರಿಯರೇ. ಯಾಕಂದ್ರೆ 4 ವರ್ಷ ಚಳಿ ಮಳೆ ಹೇಳಲಾರದಂತ ತಿಪ್ಪಲು ಬಿದ್ದಿದ್ದೀವಿ. ಯಾಕಂದ್ರೆ ಈ ಸಮಯದಲ್ಲಿ ನನಗೆ ಯೇಸಪ್ಪನ ಸಹಾಯ ಮಾಡಿದ್ದೇನೆ, ಆತನಿಗೆ ನಾನು ಉಪಕಾರ ಹೇಳಬೇಕು ಅಂತೇಳಿ ನಾನು ಒಂದ್ಸಲ ದೇವರ ಹತ್ರ ಹೋಗಿ ನಾನು ನನ್ನ ಸಾಕ್ಷ್ಯವನ್ನು ದೇವರಿಗೆ ಹೇಳಿದೆ ಪ್ರಿಯರೇ. ಏನಂತಂದ್ರೆ, ದೇವರೇ, ಈ ಮನೆಯನ್ನು ಸ್ಯಾಂಕ್ಷನ್ ಆಗಿದೆ, ಈ ಮನೆಗೆ ಬಿಲ್ಲು ಬರುವಂತೆ ಅಂತೇಳಿ ನಾನು ಪ್ರತಿನಿತ್ಯ ಒಂದು ಸಮಸ್ಯೆ ಸೀಟಿ ಬರ್ತಾ ಇದ್ದೇನೆ ಪ್ರಿಯರೇ. ಬರ್ತಾ ಇದ್ದಾಗ ಆ ಸಮಸ್ಯೆಯನ್ನು ದೇವರಿಗೆ ಒಪ್ಪಿಸಿದ್ದೀವಿ. ಅವರು ಅಯ್ಯನವರು ನಮಗೆ ತಾಳ್ಮೆಯಿಂದಿರಿ ಅಂತೇಳಿ, ನಮಗೆ ಒಂದು ಸಹನದಿಂದಿರಿ ಅಂತೇಳಿ ನಮಗೆ ಸಮಾಧಾನ ಮಾಡಿಕೊಂಡು ಬಂದರು. ಆದರೆ ಈ ರೀತಿ.